ನಮಸ್ತೆ ವಿದ್ಯಾರ್ಥಿಗಳೇ, ದಿನಕ್ಕೊಂದು ಸರಣಿ ಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇವತ್ತಿನ ಪ್ರಶ್ನೆ ಬಂದ್ಬಿಟ್ಟು ಆ, ಸಮಾಂತರ ಶ್ರೇಣಿಯನ್ನ ಎರಡು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಹತ್ತೊಂಬತ್ ನೂರ ನಲವತ್ತೇಳು ನಲವತ್ತೆಂಟು ಅಪ್ ಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಸಮಾಂತರ ಶ್ರೇಣಿಯಲ್ಲಿ ಇರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಇದನ್ನ ನಾವು ಯಾವ ರೀತಿಯಾಗಿ ಮಾಡ್ತಾ ಹೋಗೋಣ. ಹತ್ತೊಂಬತ್ ನೂರ ನಲವತ್ತೇಳು, ಇಲ್ಲಿ ನಾವು ಮೊದಲನೇ ಪದವನ್ನ ಏನಂತ ತೆಗೆದುಕೊಳ್ತೇವೆ? ಎ ಒನ್ ಅಥವಾ ಎ is equal to ಹತ್ತೊಂಬತ್ ನೂರ ನಲವತ್ತೇಳು. ಸಾಮಾನ್ಯ ವ್ಯತ್ಯಾಸ ನಮಗೆಲ್ಲ ಸಾಮಾನ್ಯವಾಗಿ ಗೊತ್ತಾಗುತ್ತೆ. ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಹತ್ತೊಂಬತ್ ನೂರ ನಲವತ್ತೇಳನ್ನ ಕಳೆದಾಗ ನಮಗೆ ಸ್- ದೊರೆತಕ್ಕಂತಹ ಉತ್ತರ ಒಂದು ಆಗಿರುತ್ತೆ. ಅದೇ ರೀತಿಯಾಗಿ ಕೊನೆಯ ಪದ ಕೊನೆಯ ಪದ ನಮಗೆ ಏನಂತ ಕೊಟ್ಟಿದ್ದಾರೆ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿ ನೀಡಲಾಗಿದೆ. ಈ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ನಾವೀಗ ಎನ್ ಬೆಲೆಯನ್ನ ಕಂಡುಹಿಡಿಬೇಕಾಗಿದೆ. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ ಸೂತ್ರ, A N is equal to A plus N minus one into D. ಪದಗಳ ಸಂಖ್ಯೆಯನ್ನ ಕಂಡುಹಿಡಿತಕ್ಕಂತಹ ಸೂತ್ರ ಪ್ರಮುಖವಾಗಿ ಇದನ್ನ ಬರ್ಕೊಳ್ಳೋಣ. ಇಲ್ಲಿ ನಮಗೆ ಕೊನೆಯ ಪದ ಎಷ್ಟಿದೆ ಈಗ? ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ನಾನು ಎ ಎನ್ ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. ನಂತರ ಎ ಬೆಲೆ ಮೊದಲನೇ ಪದ ಹತ್ತೊಂಬತ್ ನೂರ ನಲವತ್ತೇಳು ಪ್ಲಸ್ ಎನ್ ಬೆಲೆ ನಮಗೆ ಗೊತ್ತಿಲ್ಲ, ಸೊ ಎನ್ ಅಂತಾನೆ ಕನ್ಸಿಡರ್ ಮಾಡೋಣ. ನಂತರ ಡಿ ಬೆಲೆ ಸಾಮಾನ್ಯ ವ್ಯತ್ಯಾಸ ಒಂದು ಅಂತ ಹೇಳಿ ಫೈಂಡ್ ಔಟ್ ಮಾಡಿದ್ದೀವಿ. ನಂತರ ಈಗ ಹತ್ತೊಂಬತ್ ನೂರ ನಲವತ್ ಹತ್ತೊಂಬತ್ ನೂರ ನಲವತ್ತೇಳು, ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತ ಈ ಒಂದು ಬಲಬದಿಯಲ್ಲಿ ಇರತಕ್ಕಂಥ ಹತ್ತೊಂಬತ್ ನೂರ ನಲವತ್ತೇಳನ್ನ ನಾನು ಎಡಬದಿಗೆ ತೆಗೆದುಕೊಂಡು ಬಂದಾಗ ಮೈನಸ್ ಹತ್ತೊಂಬತ್ ನೂರ ನಲವತ್ತೇಳು is equal to N minus ಒಂದು ಇಂಟು ಗುಣಾಕಾರ ಮಾಡಿದ್ರೆ ನಮಗೆ ಎನ್ ಮೈನಸ್ ಒಂದೇ ಬರುತ್ತೆ. ನೆಕ್ಸ್ಟ್ ಇದಾದ ನಂತರ ಆ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತೊಂಬತ್ ನೂರ ನಲವತ್ತೇಳು ಕಳೆದಾಗ ಉಳಿತಕ್ಕಂತಹ ಉತ್ತರ ಎಪ್ಪತ್ತೇಳು. ನಂತರ ಇಲ್ಲಿ ಇರ್ತಕ್ಕಂಥ ಮೈನಸ್ ಒಂದನ್ನ ನಾನು ಬಲಬದಿಯಿಂದ ಎಡಬದಿಗೆ ತೆಗೆದುಕೊಂಡಾಗ ಪ್ಲಸ್ ಒಂದು is equal to N. ಈಗ ನಮಗೆ ಎನ್ ಬೆಲೆ ಎಷ್ಟಾಯ್ತು? ಎಪ್ಪತ್ತೇಳು ಪ್ಲಸ್ ಒಂದು ಎಪ್ಪತ್ತೆಂಟು is equal to N. So ಆದ್ದರಿಂದ ಎನ್ is equal to ಎಪ್ಪತ್ತೆಂಟು. ಅಂದ್ರೆ ಈಗ ನಿಮಗೆ ಅರ್ಥ ಆಗಿರುತ್ತೆ ಅಲ್ವಾ ಮಕ್ಕಳ, ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿ? ಅಂದ್ರೆ ನಮಗೆ ಈ ವರ್ಷ ಸ್ವಾತಂತ್ರ್ಯ ಸಿಕ್ಕು ಎಷ್ಟು ವರ್ಷ ಆಯ್ತು? ಎಪ್ಪತ್ತೆಂಟು ವರ್ಷ ಆಯಿತು. ಸೊ ಆದ್ದರಿಂದ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಸೊ ಇದೇ ರೀತಿಯಾಗಿ ನಾವು ಪ್ರತಿಯೊಂದು ವಿಷಯವನ್ನ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಕಲಿಕೆಯನ್ನು ಸುಲಭವಾಗಿ ಆಗಿಸಿಕೊಳ್ಳಿ ಅಂತ ಹೇಳ್ತಾ ಶುಭಾಶಯಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.